ನಮಸ್ಕಾರ ವೀಕ್ಷಕರೇ, welcome to Vasavi club Kelamangalakಕ್ಕೆ ಸ್ವಾಗತ. ಈ ದಿನ ನಾವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಪ್ರ ವಿಶೇಷತೆಯನ್ನು ನೋಡ್ಕೊಂಡು ಬರೋಣ ಮತ್ತು ಅಲ್ಲಿನ ದೇವಸ್ಥಾನದ ವೀಕ್ಷಣೆಯನ್ನು ಕೂಡ ನೋಡೋಣ. ಅದು ಪ್ರಸಿದ್ಧವಾದ ಕ್ಷೇತ್ರ. ಈ ಕರ್ನಾಟಕದಲ್ಲಿ ಮೂರು ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರಗಳು ಪ್ರಸಿದ್ಧವಾಗಿರೋದಿದೆ. ಅದು ಎಲ್ಲೆಲ್ಲಿ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಮೊದಲನೆಯದು ಮತ್ತು ಎರಡನೆಯದು ಘಾಟಿ ಸುಬ್ರಹ್ಮಣ್ಯ ಅಂತಂದ್ಬಿಟ್ಟು, ಮೂರನೆಯದು ನಾಗಲಮಡಿಕೆ ಅಂತಂದ್ಬಿಟ್ಟು ಒಂದು ಹಳ್ಳಿ ಇದೆ, ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಹತ್ರ ಅದು ಆ ಹಳ್ಳಿ ನಾಗಲಮಡಿಕೆ ಹಳ್ಳಿ ಇದೆ. ಅಲ್ಲಿ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯು ಇದ್ದಾರೆ. ಇವಾಗ ಘಾಟಿ ಸುಬ್ರಹ್ಮಣ್ಯದಲ್ಲಿ ಪ್ರತಿದಿನಾನು ಬೆಳಗ್ಗೆಯಿಂದ ಸಂಜೆಯವರೆಗೂ ಬಾಗಿಲು ತೆಗೆದೇ ಇರ್ತಾರೆ. ನಾವು ಯಾವಾಗ ಬೇಕಾದರೂ ಹೋಗಿ ದರ್ಶನ ಮಾಡ್ಕೋಬಹುದು. ಈ ಘಾಟಿ ಸುಬ್ರಹ್ಮಣ್ಯಕ್ಕೆ ಬೆಂಗಳೂರಿನಿಂದ ಒಂದು ಅರವತ್ತು ಕಿಲೋಮೀಟ್ರ್ ದೂರ ಆಗುತ್ತೆ ಮತ್ತು ದೊಡ್ಡಬಳ್ಳಾಪುರದಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರ ಆಗುತ್ತೆ. ಈ ಘಾಟಿ ಸುಬ್ರಹ್ಮಣ್ಯದಲ್ಲಿ ಪುಷ್ಯ ಮಾಸ ಶುಕ್ಲ ಪಕ್ಷ ಷಷ್ಠಿ ದಿನ ಅಂದರೆ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬ್ರಹ್ಮರಥೋತ್ಸವ ನಡೆಯುತ್ತೆ. ಘಾಟಿ ಸುಬ್ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋದ ತಿಂಗಳು ಅಂದರೆ ನವೆಂಬರ್ನಲ್ಲಿ ನಡೆಯಿತು. ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ಷಷ್ಠಿ ದಿನ ನಡೆಯಿತು. ಅಲ್ಲಿ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಇವಾಗ ನಡೆಯುತ್ತೆ. ನಾವು ಈಗ ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಬರೋಣ. ಅಲ್ಲಿ ಒಳಗಡೆ ಸು ನಾವು ಹೋದಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವಿಯ ದೇವರನ್ನು ನಾವು ನೋಡ್ತೇವೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ ಅಲ್ಲಿ ಉದ್ಭವವಾಗಿರುವ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಎರಡು ದೇವ್ ದೇವರುಗಳು ಉದ್ಭವವಾಗಿದೆ. ಹಿನ್ ಹಿಂದ್ಗಡೆ ಒಂದು ಕನ್ನಡಿ ಇದೆ. ಆ ಕನ್ನಡಿಯಲ್ಲಿ ನರಸಿಂಹಸ್ವಾಮಿ ದೇವರನ್ನು ನಾವು ಕಾಣಬಹುದು. ಅದು ಕೂಡ ಅಲ್ಲೇ ಉದ್ಭವವಾಗಿದೆ. ಅದು ಆ ದೇವರನ್ನು ನಾವು ಕನ್ನಡಿಯಲ್ಲೇ ನೋಡಬೇಕು, ಹಾಗೆ ದೇವ್ರನ್ನ ನೋಡೋದಕ್ಕೆ ಕಾಣೋದಿಲ್ಲ. ಇದೇ ಅದರ ವಿಶೇಷ. ನಾವು ಹೋದಾಗ ಷಷ್ಠಿ ಇದ್ದದ್ದರಿಂದ ಅವತ್ತು ತುಂಬ ಜನ ಸೇರಿದ್ರು, ತುಂಬ ಕ್ಯೂನು ಇತ್ತು. ಮತ್ತು ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು, ಡೆಕೋರೇಷನ್ ಚೆನ್ನಾಗಿ ಮಾಡಿದರು. ಮತ್ತು ಇಲ್ಲಿ ಗರುಡಗಂಬ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಗರುಡಗಂಬ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಬೆಳ್ಳಿಯ ನಾಗರ ಪ್ರತಿಮೆಯನ್ನು ಮಾಡಿದ್ದಾರೆ. ಇದನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ಸಾವಿರಾರು ನಾಗರ ಕಲ್ಲುಗಳು ಕಾಣಿಸ್ತಾ ಇದೆಯಲ್ಲ, ನಾಗ ನಾಗರ ಕಲ್ಲುಗಳಿಗೆಲ್ಲ ತುಂಬ ಜನ ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅವರವರು ಇಷ್ಟಾರ್ಥ ಕೈಗೂಡಲಿ ಅಂತಂದ್ಬಿಟ್ಟು ಅವರು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇಲ್ಲಿ ಹುತ್ತ ಇದೆಯಲ್ಲ, ಈ ಹುತ್ತದಲ್ಲಿ ಇಲ್ಲಿ ಒಂದು ಹುತ್ತ ಇದೆ. ಆ ಹುತ್ತಕ್ಕೆ ನಾವು ಹೋಗಿ ಹಾಲು, ತುಪ್ಪ ಮತ್ತು ಎರೆದು ಬಿಟ್ಟು ಹರಕೆ ಸಾಮಾನು ಕೂಡ ಅಲ್ಲಿ ಬಳಸ್ ಬಳಸಿದ್ವಿ.
ನಾವು ನಮ್ಗೆ ನಮಗೆ ಏನಾದರೂ ಚರ್ಮದ ಕಾಯಿಲೆ ಇದ್ದರೆ ಅಲ್ಲಿ ಹೋಗಿ ನಾವು ಬೇಡಿಕೊಂಡ್ರೆ ಆ ಚರ್ಮ ವಾಸಿಯಾಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಹೋಗಿ ನಾವು ಹುತ್ತಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಹರಕೆ ಸಾಮಾನು ಅಲ್ಲಿ ಸಿಗುತ್ತೆ. ನಾವು ಮನುಷ್ಯನ ರೂಪದಲ್ಲಿರೋದು, ಫ್ಯಾಮಿಲಿ ರೂಪದಲ್ಲಿರೋದು ಯಾವುದಾದ್ರೂ ನೀವು ಹರಕೆ ಸಾಮಾನಲ್ಲಿ ತಗೊಳ್ಬೋದು. ಅಲ್ಲಿ ಹರಕೆ ಸಾಮಾನು ತಗೊಂಡ್ರೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಲ್ಲಿ ತಗೊಂಡು ಹುತ್ತಕ್ಕೆ ಅಲ್ಲಿ ಬಡಿಸ್ಬಿಟ್ಟು ಹೂವು ಹಣ್ಣು ಎಲ್ಲ ತಗೊಂಡೋಗಿ ಪೂಜೆ ಮಾಡಿಕೊಂಡು ಆ ಹಾಲು ತುಪ್ಪವನ್ನು ಅಲ್ಲಿ ಎರೆದ್ರೆ ನಮಗೆ ಚರ್ಮ ರೋಗ ವಾಸಿ ಆಗುತ್ತೆ. ಮತ್ತು ಇಲ್ಲಿ ತುಂಬ ಜನನೂ ಸೇರಿದ್ರು, ತುಂಬ ಡೆಕೋರೇಷನ್ನು ಮಾಡಿದರು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.